ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಮ್ಮೂರಲ್ಲಿ ಜಾತ್ರೆ, ಆ ಜಾತ್ರೆ ವಿಡಿಯೋನ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಆದರೆ ಜಾತ್ರೆಗೆ ಖುಷಿಯಿಂದ ಹೋಗಬೇಕಂತ ಹೋದ್ವಿ. ಜಾತ್ರೆ ಫುಲ್ಲು ನೋಡಬೇಕು ಮತ್ತು ಫುಲ್ ವಿಡಿಯೋ ಮಾಡಿ ನಿಮಗೆಲ್ಲ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಮಧ್ಯದಲ್ಲೇ ಸ್ವಲ್ಪನೇ ನಾನು ವಿಡಿಯೋ ಮಾಡ್ಕೊಂಡು ಬಿಟ್ಬಿಟ್ಟೆ. ಯಾಕೆ ಅಂತ ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ.
ಅಮ್ಮ ನೋಡ್ ಬಂದ್ಬಿಟ್ಟು ನಾನು ಊರ್ ಬಿಟ್ಟೆ ಹೋಯ್ತೀನಿ ಅಂದ.
ತೇರತ್ರ ಮತ್ತು ಆ ಕಡೆ ಎಲ್ಲ ತುಂಬಾ ಜನ ಇದ್ದರು. ಮಕ್ಕಳನ್ನ ಎತ್ಕೊಂಡು ಆ ಕಡೆ ಎಲ್ಲ ಹೋದರೆ ಕಷ್ಟ ಅಂತ ನಾವು ಫಸ್ಟು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಮುಂದೆ ನೋಡಿ ಈ ರೀತಿ ದನಗಳ ನಿಂತಿದ್ದು. ಆವಾಗೆಲ್ಲ ಇನ್ನೂ ದೊಡ್ಡದಾಗಿ ಇದಕ್ಕೆ ಅಂತ ಪೆಂಡಲ್ ಹಾಕಿ ಅಲ್ಲೆಲ್ಲ ಇರ್ತಾಯಿದ್ವು. ಇದರಲ್ಲಿ ಆಮೇಲೆ ಫಸ್ಟ್ ಪ್ರೈಸಸ್ ಎಲ್ಲ ಕೊಡ್ತಾಯಿದ್ರು. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಅದ್ರ ಹಿಂದೆಯೇ ಚೌಟ್ರಿ ಇದೆ, ಊಟದ ಹಾಲು. ಅಲ್ಲಿ ಊಟ ಅನ್ನ ಪ್ರಸಾದ ಹಾಕ್ತಾಯಿದ್ರು, ಅಲ್ಲಿ ಹೋಗ್ತಾಯಿದ್ವಿ ನಾವು. ಇಲ್ಲಿ ಅಮ್ಮನ ಹುಡುಕ್ತಾಯಿದ್ರೆ ಅಮ್ಮ ಹೋಗಿ ಮಜ್ಜಿಗೆ ಇಸ್ಕೊಂಡು ಬರೋಕ್ಕೆ ಹೋಗಿತ್ತು, ಸಿಕ್ತು. ನೋಡಿ ಈ ರೀತಿ ನೀವೆಲ್ಲಾದರೂ ಜಾತ್ರೆ ಈ ಥರ ಎಲ್ಲಾದರೂ ಜಾಸ್ತಿ ಜನಸಂದಣಿ ಇರೋ ಹತ್ರ ಹೋಗ್ತೀನಿ ಅಂತಂದರೆ ಸ್ವಲ್ಪ ನಿಮ್ಮ ಜೇಬು ಮತ್ತು ಹಾಕ್ಕೊಂಡಿರೋ ಒಡವೆ ಮತ್ತು ಮಕ್ಕಳ ಮೇಲೆ ಸ್ವಲ್ಪ ಗಮನ ಹರಿಸಿ. ಯಾಕಂತಂದರೆ ನೋಡಿ ನಮ್ಮಪ್ಪ ಇದು ಮಜ್ಜಿಗೆ ಇಸ್ಕೊಳೋದಕ್ಕೆ ಅಂತ ಹೋಗಿತ್ತಂತೆ. ಅಲ್ಲಿ ನೋಡಿ ಜೇಬುದು ಇಲ್ಲಿ ಇಷ್ಟಷ್ಟೇ ಸ್ಟಿಚ್ಚು ಎಂಡಿರೋದು. ಇಲ್ಲಿ ತನಕ ಹೆಂಗೆ ಎಷ್ಟು ನಮ್ಮ ಅಪ್ಪಂಗೆ ಗೊತ್ತಾಗ್ದಂಗೆ ಕಟ್ ಮಾಡಿ ಜೋಬಲ್ಲಿ ಇದ್ದಿದ್ದಂಥ ದುಡ್ಡೆಲ್ಲ ಎತ್ಕೊಂಡ್ಬಿಟ್ಟಿದ್ದಾರೆ. ನೀವು ಕೂಡ ಎಲ್ಲೇ ಹೋದರೂ ಹುಷಾರಾಗಿ ಜೇಬನ್ನೆಲ್ಲ ಇಟ್ಕೊಳ್ಳಿ. ಮತ್ತು ದುಡ್ಡು, ಮೊಬೈಲು ಮತ್ತು ಒಡವೆ ಏನಾದರೂ ಹಾಕ್ಕೊಂಡೋಗಿದ್ರೆ ಎಲ್ಲ ಹುಷಾರು. ನಮ್ಮ ಅಪ್ಪಂಗೆ ಗೊತ್ತೇ ಆಗಿಲ್ಲಂತೆ ದುಡ್ಡು ಎತ್ಕೊಂಡಿರೋದು. ಅದಾದಮೇಲೆ ಏನಕ್ಕೋ ಸುಮ್ಮನೆ ನೋಡ್ಕೊಂಡಾಗ ಗೊತ್ತಾಗಿದೆ ದುಡ್ಡು ಹೋಗಿದೆ ಅಂತ. ನೋಡಿದ್ರೆ ಈ ಥರ ಸ್ಟಿಚ್ ಎಷ್ಟು ಈಸಿಯಾಗಿ ತೆಗ್ದಿದ್ದಾರೆ ನೋಡಿ. ಜನ ಫುಲ್ಲು ಜಾಸ್ತಿ ಇರ್ತಾರಲ್ಲ, ಹಂಗಾಗಿ ಅವರು ಅಂಥ ಜಾಗನೇ ಅವರಿಗೆ ಇಷ್ಟ ಆಗುತ್ತೆ. ಯಾಕಂದರೆ ಗೊತ್ತಾಗಲ್ಲಲ್ಲ, ತುಂಬ ಜನ ಇದ್ದಾಗ ಏನಾಗ್ತಿದೆ ಅಂತ ಗೊತ್ತಾಗಲ್ಲ. ಇಷ್ಟು ಈಸಿಯಾಗಿ ದುಡ್ಡೆಲ್ಲ ಎತ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಅಪ್ಪಂದು 3,500 ಫುಲ್ಲು ಹೋಯಿತು. ಯಾವತ್ತೂ ನಮ್ಮಪ್ಪ ಹಂಗೆ ಜನಸಂದಣಿ ಇರೋ ಹತ್ರ ಎಲ್ಲೂ ಹೋಗಲ್ಲ. ಆದರೆ ಏನೋ ಗೊತ್ತಿಲ್ಲ, ದುರಾದೃಷ್ಟನೋ ಇಲ್ಲ ದುಡ್ಡು ಹೋಗಬೇಕು ಅಂತ ಇತ್ತೋ ಏನೋ, ಹೋಗಿ ಮಜ್ಜಿಗೆ ಇಸ್ಕೊಳ್ಳೋಣ ಅಂತ ಹೋಗೈತೆ, ಅದು ಮಿಸ್ಸಾಗಿ ಕಟ್ ಮಾಡಿ ಎತ್ಕೊಂಡ್ಬಿಟ್ಟಿದ್ದಾರೆ. ನಾವು ಊಟ ಮಾಡ್ಕೊಂಡು ಆಚೆ ಬರ್ತಿದ್ದಂಗೆ ನಮ್ಮಪ್ಪ ಹಿಂಗೆ ಹೇಳಿದ ತಕ್ಷಣ ನಂಗೆ ತುಂಬ ಬೇಜಾರಾಯಿತು. ಆಮೇಲೆ ವೀಡಿಯೋ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ, ಅದೆಲ್ಲ ವೇಸ್ಟ್ ಆಯಿತು. ಫಸ್ಟ್ ಏನೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ನೋ ಅದೇ ಮಾತ್ರ ಇರೋದು. ಅದು ಆಮೇಲೆ ನೀಟಾಗಿ ಕವರ್ ಮಾಡೋಣ ಜಾತ್ರೆನ ಅಂತ ಅಂದ್ಕೊಂಡಿದ್ದೆ, ಅದು ಏನೂ ಆಗಲಿಲ್ಲ. ತುಂಬಾ ಬೇಜಾರಾಯಿತು, ದುಡ್ಡು ಹೋಯ್ತಲ್ಲ ಅಂತ. ಈ ಥರ ಜಾತ್ರೆ ಮತ್ತು ಎಲ್ಲಾದರೂ ಹೋದಾಗ ಜನ ಇದ್ದಾಗ ಸ್ವಲ್ಪ ಹುಷಾರಾಗಿರಿ, ದುಡ್ಡು ಒಡವೆ ಮಕ್ಕಳನ್ನೆಲ್ಲ ಹುಷಾರಾಗಿ ನೋಡ್ಕೊಳ್ಳಿ. ಈ ಕಳ್ಳರೆಲ್ಲ ಇಷ್ಟೇ, ಮೈ ಬಗ್ಸಿ ಕೆಲಸ ಮಾಡ್ದಲೇ ಅವ್ರಿವ್ರ ಜೇಬನ್ನು ಕಟ್ ಮಾಡ್ತಾರೆ. ನೋಡಿ, ಅವರು ಕದಿಬೇಕಾದ್ರೆ ಸ್ವಲ್ಪನೂ ಗೊತ್ತಾಗದೇ ಇರೋ ರೀತಿ ಎಷ್ಟು ಚೆನ್ನಾಗಿ ಕದೀತಾರೆ. ಇದೇ ಟೆಕ್ನಿಕ್ನ ಬೇರೆ ಕೆಲಸದಲ್ಲಿ ಎಲ್ಲ ಯೂಸ್ ಮಾಡಿದ್ರೆ ಎಷ್ಟು ಯೂಸ್ ಆಗುತ್ತೆ. ನೋಡಿ, ಇದು ಸಮುದಾಯ ಭವನ, ದೇವಸ್ಥಾನ ಹಿಂದೆಯೇ ಇದೆ. ಅಲ್ಲೇ ಊಟ ಹಾಕ್ತಾಯಿದ್ರು, ತುಂಬಾ ರಶ್ ಇದ್ದರು. ಮುಂದೆ ದೇವಸ್ಥಾನ ಮುಂದೆ ಕೂಡ ಊಟ ಕೊಡ್ತಾಯಿದ್ರು, ಇಲ್ಲೂ ಕೂಡ ಊಟ ಹಾಕ್ತಾಯಿದ್ರು. ಅಲ್ಲಿ ನಿಂತ್ಕೊಂಡು ತಿನ್ನೋದಕ್ಕಾಗಲ್ಲ, ಮಕ್ಕಳೆಲ್ಲ ಇದ್ದಾರೆ ಅಂತ ನಾವು ಇಲ್ಲಿಗೆ ಬಂದ್ವಿ. ಅದಾದಮೇಲೆ ಇಲ್ಲಿ ತೇರ ಹತ್ರ ಸ್ವಲ್ಪ ಜನ ಎಲ್ಲ ಕಮ್ಮಿ ಆದರು ಅಂತ, ಜನ ಕಮ್ಮಿ ಆದಮೇಲೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಮಂಗಳಾರತಿ ತಗೊಂಡು ಹೋದ್ವಿ. ಜಾತ್ರೆಗೆಲ್ಲ ಹೋದಾಗ ನಿಮಗೆ ಎಷ್ಟು ಬೇಕೋ ಅಷ್ಟೇ ಅಮೌಂಟನ್ನು ತಗೊಂಡೋಗಿ, ಜಾಸ್ತಿ ಎಲ್ಲ ತಗೊಂಡು ಹೋಗಬೇಡಿ. ತಗೊಂಡೋದ್ರೆ ನೋಡಿ ಈ ರೀತಿ ಕಳ್ತನ ಆಗುತ್ತೆ. ಯಾಕಂದರೆ ನಮಗೂ ಗೊತ್ತಾಗಲ್ಲ, ಕದಿಯೋರು ತುಂಬ ಚಾಲಾಕಿ ಇರ್ತಾರೆ. ಮಕ್ಕಳನ್ನೇನಾದರೂ ಕರ್ಕೊಂಡು ಹೋಗಿದ್ರೆ ಹುಷಾರಾಗಿ ನೋಡ್ಕೊಳ್ಳಿ. ಮಕ್ಕಳು ಕಳ್ಳರು ಕೂಡ ಬಂದಿರ್ತಾರೆ, ಅವ್ರು ಎತ್ಕೊಂಡು ಎಲ್ಲಿ ಹೋಗ್ತಾರೆ ಅಂತ ಕೂಡ ಗೊತ್ತಾಗಲ್ಲ. ಆ ಜನದಲ್ಲಿ ನಾವೇನು ನೋಡ್ಕೊಳ್ಳೋದು.